ಯಜಮಾನ್ರೆ, ನಿಮ್ಮ ಹೆಸರು?
MK. Shivanna sir.
ಯಾವ ಊರವರು?
ಪೇಟೆ ಬೀದಿಯವ್ರು ಸರ್, 17ನೇ ವಾರ್ಡು.
17ನೇ ವಾರ್ಡ್ ಅವರಾ? ಏನು ಸಮಸ್ಯೆ ಇದು? ಏನು ಸಮಾಚಾರ ಇಲ್ಲಿ ಬಂದು ಎಲ್ಲ ಕುಳ್ತಿದ್ರಲ್ಲ ಇಲ್ಲಿ?
ಇಲ್ಲಿ ನಾವು ಸೊಸೈಟಿಲಿ ಸಹಕಾರ ಸಂಘದಲ್ಲಿ ನಾವು ಹಿಂದಿನಿಂದ ನಮ್ಮ ತಾತ ಮುತ್ತಾತಿಂದ ಇದು ಸಂಸ್ಥೆ ಕಟ್ಕೊ ಬಂದಿದ್ರು ಸರ್.
ಹಾಂ ಹಾಂ.
ಈಗ ಏನಾಗದೆ, ಸಾಲ ಮೊದಲು ಉಪ್ಪು ಹಿಂಡಿ ಕೊಡ್ತಿದ್ರು, ಕ್ಯಾಶ್ ಕೊಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಈಚೀಚೆಗೆ ಒಂದು 10-15 ವರ್ಷದಿಂದ ಈಚೆ ರೈತರಿಗೆ ತೊಂದರೆ ಅವ್ರೆ ಅಂದ್ಬಿಟ್ಟು ಹೇಳಿ ಕ್ಯಾಶ್ ಕೊಡೋಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ
ಕ್ಯಾಶ್ ಕೊಡ್ಬೇಕಾದ್ರೆ ಇವರು ಹಂತ ಹಂತವಾಗ ಹಂತ ಹಂತವಾಗ ದುಡ್ಡು ಕೊಟ್ಕೊ ಬರ್ತಾಯಿದ್ರು.
ಹ್ಞೂ
5,000 10,000 5,000 10,000 ಜಾಸ್ತಿ ಮಾಡ್ಕೊಂಡು.
ಹ್ಞೂ
ಈಗ ಸರ್ಕಾರ ಏನು ಮಾಡ್ತು, ಕುಂಟೆಗೆ 2,000ದಂಗೆ ಆರ್ಡ್ರ್ ಮಾಡ್ತು, ರೈತರಿಗೆ 2,000ದಂಗೆ ಕುಂಟೆಗೆ 2,000ದಂಗೆ ಕೊಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ನಮ್ಗೆ ಕೊಡ್ತಾಯಿದ್ರು ಅದರಂತೆ.
ಹ್ಞೂ
ಈಗ ಏನಾಗದೆ ಎನ್ ಸಿಲ್ ಮಾಡ್ಕೊಬಿಟ್ಟಿರ್ತಾರೆ ಫಸ್ಟ್. ನಮ್ಮ ತಾವು ನಮ್ದು ಎಷ್ಟು ಎಕರೆ ಕೊಟ್ಟಿರ್ತೀವಿ ಅಷ್ಟು ಎಕರೆನೂ ಎನ್ ಸಿಲ್ ಆಗ್ಬಿಟ್ಟಿರುತ್ತೆ.
ಹ್ಞೂ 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 ಹ್ಞೂ
ಇವರು ಹಂತ ಹಂತವಾಗಿ ಕೊಡ್ತಾ ಇರ್ತಾರೆ. ಹಂತ ಹಂತವಾಗಿ ಕೊಡ್ತಾ ಇದ್ದಾಗ ಏನು ಮಾಡ್ತಾರೆ ಇವರು, ಈ ಕೆಲವು ಜನಕ್ಕೆ ಗೊತ್ತಿರಲ್ಲ, ನನ್ನ ಹೆಸ್ರಿಗೆ 2 ಲಕ್ಷ ಎನ್ಸಲ್ ಆಗಿರುತ್ತೆ, ನನಗೆ ಅವ್ರು ಕೊಟ್ಟಿರೋದು ಇವರು 1 ಲಕ್ಷ, ಇವ್ರು ತಗೊಂಡಿರೋದು 1.5 ಲಕ್ಷ, 50,000 ಎಕ್ಸ್ಟ್ರಾ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನಿಮ್ಗೆ ಅರಿವಿಲ್ದಿರೋಂಗೆ ಎಕ್ಸ್ಟ್ರಾ ದುಡ್ಡು ತೊಗೊಂಡಿದ್ದಾರಾ?
ಅದು ತಗೊಂಡಿದ್ದಾರೆ ಸರ್. ಖಾಲಿ ಚೆಕ್ ಇಸ್ಕೊತಾರೆ, ನಮ್ಮ ದುಡ್ಡು ಡ್ರಾ ಮಾಡ್ಕೋತಾರೆ.
ಹಾಂ ಹಾಂ
ನಮಗೆ ಗೊತ್ತಿಲ್ಲ, ನಮಗೆ ರಿನ್ಯೂವಲ್ ಆದ್ರೆ ಸಾಕು. ಆಮೇಲೆ ರಿನ್ಯೂವಲ್ಗೆ ಸರ್ಕಾರ ಫ್ರೀ ಮಾಡ್ಕೋಬೇಕು, ರೈತರ ತಾವು ದುಡ್ಡು ಕಟ್ಟೋಕ್ಕಾಗಲ್ಲ, ಬಡ್ಡಿ ಇಲ್ಲದೆ ಕೊಡುತ್ತೆ.
ಹಾಂ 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 ಹಾಂ.
ಇವರು 1 ಲಕ್ಷಕ್ಕೆ 2,000ದಂಗೆ ನಮ್ಮ ಹತ್ರ ವಸೂಲು ಮಾಡ್ತಾರೆ.
ಇದನ್ನೆಲ್ಲ ಮಾಡಿರುವಂಥ ಮಹಾನ್ ಭಾವ ಯಾರು?
ಈ ಇಲ್ಲಿ ಇರುವಂಥ ಜನ ಸರ್, ಸೆಕ್ರೆಟ್ರಿಗಳು, ಅಧ್ಯಕ್ಷರುಗಳು, ಇವರು ಮಾಡಿರೋರು ಸರ್.
ಯಾರು ಅವ್ರ ಹೆಸರು? ಅವ್ರ ಹೆಸರು ಹೇಳಿ. ಅಲ್ಲ, ಅವ್ರ ಹೆಸರು ಹೇಳಿ ಸ್ವಾಮಿ, ಯಾರು ಅವರು ಮಾಡಿರೋರು?
ಪ್ರೇಮ್ ಕುಮಾರ್ ಅವರು.
ಪ್ರೇಮ್ ಕುಮಾರಿ ಅವರಾ? ಹಾಂ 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 ಹಾಂ.
ಹಾಂ, ಇಲ್ಲದ್ರೆ ಕ್ಯಾಶ್ ತಂದು ಕಟ್ಟಿ, ಇದ್ರೆ ಎರಡು ಸರ್ ನೀವು ದುಡ್ಡು ಕ್ಯಾಶ್ ತಂದು ಕಟ್ಟಿದ್ರೆ ನೀವು ದುಡ್ಡು ಕಟ್ಟಬೇಕಾಗಿಲ್ಲ.
ಹ್ಞೂ ಹ್ಞೂ
ಕ್ಯಾಶ್ ಇಲ್ದಾರೆ 1 ಲಕ್ಷಕ್ಕೆ 2,000 ಕೊಡ್ಬೇಕು ಅಂತ ನಮ್ಮ ವಸೂಲು ಮಾಡ್ಕೊಂಡು ರಿನ್ಯೂವಲ್ ಮಾಡ್ಕೊತಾರೆ ಸರ್. ಅದಕ್ಕೆ ರಸೀತಿ ಕೊಡಲ್ಲ, ಏನಂದ್ರೆ ಏನಿಲ್ಲ.
ಹ್ಞೂ
ಆಯ್ತಾ ಸರ್? ಈಗ ಸೊಸೈಟಿನಲ್ಲಿ ನಮ್ಮದೇ ಸೇರ್ ದುಡ್ಡು 1 ಲಕ್ಷಕ್ಕೆ 10,000ದಂಗೆ ಹಿಡಿದಿರೋದು 90 ಲಕ್ಷ ರೂಪಾಯಿ ದುಡ್ಡಿದೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
90 ಲಕ್ಷದಲ್ಲಿ DCC ಬ್ಯಾಂಕಲ್ಲಿ 50 ಲಕ್ಷ ಇದೆ, ಇಲ್ಲಿ 45 ಲಕ್ಷನೋ 48 ಲಕ್ಷನೋ ಇದೆ. ಆ ದುಡ್ಡು 1 ರೂಪಾಯಿ ಇಲ್ಲ. ಅವ್ಯವಹಾರವಾಗಿ ಯಾರ್ಯಾರು ಸತ್ತೋಗಿರೋರ ಹೆಸರಲ್ಲಿ ಸಾಲ ಮಾಡ್ಕೊಂಡು ಇವರು, ಆಮೇಲೆ ಬೇನಾದಿ ಬೇಕಾದವ್ರಿಗೆ ಜಾಸ್ತಿ ಸಾಲ ಮಾಡ್ಕೊಂಡು ರೈತರುಗಳಿಗೆ ಅನ್ಯಾಯ ಮಾಡ್ಕೊಂಡು ಈ ರೀತಿ ನಮ್ಮ ದುಡ್ಡು ಹೆಚ್ಚು ಕಮ್ಮಿ 1 ಕೋಟಿ ಗಂಟೆ ಅವ್ಯವಹಾರ ನಡೆದಿದೆ ನಮ್ಮ ಸಹಕಾರ ಸಂಘದಲ್ಲಿ.
ಹಾಂ ಹಾಂ
ಇದನ್ನು ಸರಿಪಡಿಸ್ಕೊಡ್ಬೇಕಂತೇಳಿ ಸ್ಟ್ರೈಕ್ ಮಾಡಿ ನಾವು ಬೀಗ ಹಾಕಕ್ಕೆ ನಾವು ಪ್ರೇಮ್ ಕುಮಾರ್ ಅವರು ಡಿಸ್ಕ್ವಾಲಿಫೈ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಸದಸ್ಯರುಗಳು ಸೇರಿ ಆಯ್ಕೆ ಮಾಡಿ ಮೇಲೆ ಅವ್ರು ನಿಮ್ಮ ಅವ್ಯವಹಾರ ಮಾಡಿದ್ಯಾ ಕಣಮ್ಮ ಇದು ಅಂತೇಳಿ ಡಿಸ್ಕ್ವಾಲಿಫೈಡ್ ಮಾಡವ್ರೆ.
ಹ್ಞೂ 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 ಹ್ಞೂ.
ಈಗ ನಾವು ಅವ್ರನ್ನ ಒಳಗೆ ಹೋಗಬೇಡಿ ಮೇಡಮ್ ಅವ್ರೆ ಅಂತ ಬೀಗ ಹಾಕಗಳಕ್ಕೆ ಕೂತಿದ್ದೀವಿ ಸ್ಟ್ರೈಕ್ ಮಾಡ್ಕೊಂಡು. ಈ 1 ಕೋಟಿಗೂ ಹೆಚ್ಚು ಕಮ್ಮಿ ಅವ್ಯವಹಾರ ನಡೆದಿದೆ ಸ್ವಾಮಿ ಇಲ್ಲಿ. ನಮಗೆ ನ್ಯಾಯ ತೋರಿಸ್ಕೊಡ್ಬೇಕು.
ಇದಕ್ಕೆಲ್ಲ ಯಾರು ಸರ್ ಮೂಲ ಕಾರಣ?
ಅವರೇ ಮಲ್ಲೇಗೌಡರು ಸೆಕ್ರೆಟ್ರಿ. ನಮ್ಮ ಇದನ್ನ ಏನು ಇಲ್ದೇನೆ ಕೊಟ್ಟಿದ್ದಾರೆ ಸರ್ ದಾಖಲಾತಿನ. ನಾವು ಕೇಳೋಕೆ ಹೋದ್ರೆ ದಾಖಲಾತಿನ ಸೈನ್ ಮಾಡ್ಬಿಟ್ಟು ಕೊಡಿ ಅಂತ ಕೇಳ್ತಾರೆ ಒಬ್ಬ ಡೈರೆಕ್ಟರ್ನ.
ಹಾಂ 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 ಹಾಂ.
ಆ ರೀತಿ.
ಮಲ್ಲ ಅಂತಂದರೆ ಅವ್ರ ಅಡ್ರೆಸ್ ಏನು ಹೇಳಿ, ಅಡ್ರೆಸ್ ಏನು ಹೇಳಿದಿಲ್ಲ ಅವ್ರಿಗೆ?
ಹುಡುಗುಂಟೆ ಮಲ್ಲ.
ಹಾಂ, Gudugunte ಹಾಂ, ಅವರೇನಾ ಇದಕ್ಕೆಲ್ಲ ಕಾರಣ ಆಯ್ತಲ್ಲ?
ಮಲ್ಲ. ಅವರೇ ಕಾರಣ ಸರ್.
ಅವರೇ ಕಾರಣ.
ಯಾರು?
ಗುಡುಗುಂಟೆ ಮಲ್ಲ ಅನ್ನೋರು.
ಅವರು ಈ ಸೊಸೈಟಿಗೆ ಏನಾಗಬೇಕು ಅವರು?
ಅಧ್ಯಕ್ಷರಾಗಿದ್ರು.
ಹಾಂ, ಹಾಂ.
2 ಸಾರಿ 3 ಸಾರಿ ಅಧ್ಯಕ್ಷರಾಗಿದ್ರು ಸ್ವಾಮಿ.
ಹಾಂ ಹಾಂ
ಇಷ್ಟೆಲ್ಲ ನಡಿಬೇಕಾದ್ರೆ ಅವ್ರ ಸಡ್ಲತ್ತಲ್ಲೇ ಮಾಡ್ತಿರೋದು.
ಹಾಂ ಹಾಂ
ಈಗ ಏಟ್ಗೂ ಸಿಕ್ಕುಲ್ಲ, ಪಟ್ಗೂ ಸಿಕ್ಕುಲ್ಲ.
ಹಾಂ
ಈಗ ಇವ್ರ ಗ್ರೂಪಲ್ಲೇ ಗೆದ್ದಿತ್ತು. ಮಾಯಣ್ಣವ್ರಿಗೆ ಯಾವತ್ತು ಮೀಟಿಂಗಲ್ಲಿ ಏನೋ ಕೇಳ್ದೋದ್ಕ ಬುಕ್ ಕಿತ್ಕೊಂಡದ್ಕ ಅವರು ಕಂಪ್ಲೇಂಟ್ ಕೊಟ್ಟವ್ರೆ.
ಹಾಂ ಹಾಂ ಹಾಂ
ಯಾರೋ ಕಂಪ್ಲೇಂಟ್ ಕೊಟ್ಟು ಅವರು ಕೋರ್ಟಿಂದ ಇತ್ತಕೊಂಬಂದವ್ರೆ. ಇಷ್ಟೆಲ್ಲ ನಡೀತಾ ಇರೋದು ಅವನಿಂದಲೇ ಸ್ವಾಮಿ.
ಹಾಂ ಹಾಂ ಇವತ್ತು ಯಾಕೆ ಬಂದಿಲ್ಲ ಅವ್ರು ಇಲ್ಲಿಗೆ?
ಯಾಕೆ ಬರ್ಲಿಲ್ಲ?
ಹಾಂ ಹಾಂ
ಬಂದ್ಬಿಟ್ರೆ ಏಟ್ ಗೀಟ್ ಹೊಡೆದ್ಬಿಟ್ರೆ ಅಂತ ಬಂದಿಲ್ಲ.
ಹಾಂ
ಬಂದಿದ್ರೆ ರೇಟ್ ಹೊಡೀರು ಅವ್ರಿಗೆ.
ಸರಿ ಸರಿ ಬಿಡಿ.
ರೈತರು ದುಡ್ಡನ್ನ ನುಂಗ್ಬೇಕಾದ್ರೆ ಅದಕ್ಕೇನು ಅರ್ಥ ಬೇಡವಾ ಸ್ವಾಮಿ? ಅರ್ಥ ಬೇಡವಾ? ನಾವು ಮಣ್ಣ ತಿನ್ಕೊಂಡು ಗದ್ದೆಲ್ಗೆ ಐತಿಮೆ, ಮೊಕ್ಕ ತೊಳೆದ ಅನ್ನ ಉಣ್ಕತ್ತೀವಿ, ನಾಟಿ ಹಾಕಂಟ ಅಲ್ಲಿಗೆ ಬ್ರಸ್ ಹಾಕಲ್ಲ, ಮೊಕ್ಕ ನೀರ್ ಹಾಕಲ್ಲ, ನಾತ್ ಬಾಯ್ಲಿ ಅನ್ನ ಉಣ್ಕತ್ತೀವಿ, ನಾತ್ ಬಾಯ್ಲಿ. ಇಂಥವ್ರು ದುಡ್ಡು ತಿಂದು ಬದುಕ್ಬೇಕಾ ಸ್ವಾಮಿ ಇವರು? ಅವ್ರ ಮೇಲೆ ಹೇಳುದು, ಇವ್ರ ಮೇಲೆ ಆಮೇಲೆ ಹೇಳುದು.
ಸೆಕ್ರೆಟರಿಗೂ ಬ್ಲಾಕ್ ಮೇಲ್ ಮಾಡ್ತಾರೆ ಅವರೇ ಮಲೆಗೌಡರು. ನೀವು ಕೊಡ್ಲಿಲ್ಲ ಅಂದ್ರೆ ನಿಮ್ಮನ್ನ ಇದು ಮಾಡ್ತೀನಿ ಹಂಗೆ ಹಿಂಗೆ ಅಂತ.
ನಾವು ಜಾಸ್ತಿ ತಗೋಬೇಡಿ ಕಣಪ್ಪ, ಏನೋ ಒಂದು ಲಕ್ಷಕ್ಕೆ 1,000 ಅನ್ನು ತಕರೆ, ನಮ್ ಕಾಸಿಲ್ಲ ಅಂದ್ರೆ ಆಗೋಲ್ಲ. ದುಡ್ಡು ತಂದ್ಕಟ್ಟೆ ಎಲ್ಲಿ ತಂದ್ಕಟ್ಮ ಸ್ವಾಮಿ? ಬಡ್ಡಿ ಕಟ್ ಈ ರಿನ್ಯೂವಲ್ ಮಾಡ್ಸ್ಕಕ್ಕೆ ಕಾಸಿಲ್ಲ, ದುಡ್ಡು ಎಲ್ಲಿ ತಂದ್ಕಟ್ಮ ನಾವು? ನಮ್ಮ ದುಡ್ಡು ಇಲ್ವಾ ಇಲ್ಲಿ? ನಮ್ಮ ದುಡ್ಡು ಕೋಟಿ ಗಟ್ಟಲೆ ಅದಲ್ಲ, ಅದ್ರಲ್ಲಿ ರಿನ್ಯೂವಲ್ ಮಾಡ್ಕೊಳ್ಬಿಡಿ. ರೈತರಿಗೆ ಒಳ್ಳೇದು ಮಾಡಲಿ. ಇಲ್ಲ ಸಹಕಾರ ಸಂಘಕ್ಕೆ ಬಿಲ್ ಹಾಕ್ಲಿ, 1,000 ತಕಲಿ ಬಿಲ್ ಹಾಕ್ಲಿ, ಸಹಕಾರ ಸಂಘ ಬೆಳ್ಕೋಲಿ, ನಮ್ಮ ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ, ನಮ್ಮ ಮುಂದಿನ ಪೀಳಿಗೆಗೆ ಅನುಕೂಲ ಆಗಲಿ ಸ್ವಾಮಿ. ಕಟ್ತೀವಿ, 1 ಲಕ್ಷಕ್ಕೆ 1,000 ಕೊಡ್ತೀವಿ, ಬಿಲ್ ಕೊಡಬೇಕು, ಅದನ್ನ ಸೊಸೈಟಿಗೆ ಉಪಯೋಗ ಪಟ್ಕೋಬೇಕು.
ಅದನ್ನು ಡ್ರಾ ಮಾಡವ್ರೆ, ಸೇರ್ ಅಮೌಂಟು ಡ್ರಾ ಮಾಡ್ಬಿಟ್ಟವ್ರೆ.
ಎಲ್ಲ
40 ಲಕ್ಷ.
ಯಾವ ಅಮೌಂಟು?
Share amount.
40 lakh ಡ್ರಾ ಮಾಡ್ತಾರ.
ಅವರೇ ಡ್ರಾ ಮಾಡೋದು.
ಯಾರು ಮಾಡ್ಕೊಂಡಿರೋದು?
ಸೆಕ್ರೆಟರಿ.
ಸೆಕ್ರೆಟ್ರಿನೇ?
ಹಾ.
ಅದು ಮಾಡಕ್ ಅಧಿಕಾರ ಇದೆಯಾ ಅವ್ರಿಗೆ?
ಅದೇ
ಅದಕ್ಕೆ ಕೇಳೋಕೆ ಬಂದಿರೋದು ಸ್ವಾಮಿ.
ಹಾಂ ಹಾಂ.